Hi, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತು ನಾವು ರಂಗೋಲಿ ಫ್ಲವರ್ ಶೋಗೆ ಬಂದಿದ್ದೇವೆ. ನಮ್ಮ ಪುತ್ತೂರಿನಲ್ಲಿ ಆಗ್ತಾ ಉಂಟು. ಹಾಗೆ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕರವರೆಗೆ ಉಂಟು. ಹಾಂ, ಹಾಯ್. ಇವಳು ನನ್ನ ಫ್ರೆಂಡ್ ಅನುಶ್ರೀ ಅಂತ. ನಾವಿನ್ನು ಒಳಗೆ ಹೋಗ್ಬೇಕಷ್ಟೇ. ಈಗ ಇವಳು ಹೋಗಿ ಬಂದಿದ್ದಾರೆ. ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳು.
ಹಾ, ಪರವಾಗಿಲ್ಲ, ಚಂದ ಉಂಟು. ಆ, ಅಂದ್ರೆ ಪುತ್ತೂರಲ್ಲಿ
ಆಗಿದೆ.
ನೀವು ಸಹ ಹೋಗಿ ಅಲ್ಲಿ ಫಿಶ್ ಎಲ್ಲ ಉಂಟು, variety variety colour colour fish ಎಲ್ಲ ಉಂಟು.
ನೀವು ತಕೊಳ್ಳಿಲ್ಲ ಎಂತ ಸಹ?
ಫಿಶ್ ಮನೆಯಲ್ಲೆಲ್ಲ ಉಂಟು, ಆಲ್ರೆಡಿ ಇದ್ದದ್ದೇ ಇರುವಂಥದ್ದು. ಸೊ ಇದು ಕ್ಲೋತ್ಸ್ ಎಲ್ಲ ಚೆಂದ ಉಂಟು ಆ್ಯಕ್ಚುಲಿ. ನಾನು ಈಗ ನೋಡುವ ಅಂತ ಬಂದದ್ದು, ಇನ್ನು ಇನ್ನು ಸ್ವಲ್ಪ ದಿನ ಉಂಟಲ್ಲ, ಬರ್ತೇನೆ ಇನ್ನೊಂದ್ಸಲ. ಸರಿ.
Thank. ಇಲ್ಲಿ ಎಂಟ್ರೆನ್ಸ್ ಆಗುವಾಗನೇ ಇದಕ್ಕೆ ಫೀಸ್ ಉಂಟು, ಎಂಟ್ರೆನ್ಸ್ ಫೀಸ್ ಅಂತ ಉಂಟು. ನೋಡಿ ಎಷ್ಟಂತ ಕೇಳುವ. ಆಯ್ತು, ಇಪ್ಪತ್ತಾ?
ಎಪ್ಪತ್ತು.
ಆಗುದು ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಇದ್ರೆ ಶಾಪ್ ಸಂಸ್ಥೆ ಬಸ್ ಸ್ಟ್ಯಾಂಡಲ್ಲಿ ಉಂಟು.
ಹಾಂ ಹಾಂ ಹಾಂ
ಇದು ಒಂದು ಸಲ ಕಟ್ಟಲಿಕ್ಕೆ ಸರ್, ಒಂದು ಸಲ ಕಟ್ಟಿದರೆ ಒಂದು ಸಾವಿರ ಕಟ್ಟಲಿಕ್ಕೆ ಒಂದೇ ಕಂತು ನಿಮಗೆ.
ಹಾಂ
ಫಸ್ಟ್ ಸರ್ ಇದು ನಲವತ್ತೈದು ಲಕ್ಷದ ಮನೆ ವಿಟ್ಲದಲ್ಲಿ ಪರ್ಚೇಸ್ ಮಾಡಿ ರೆಡಿ ಉಂಟೆಲ್ಲ.
ಹಾಂ
ಆಲ್ರೆಡಿ ರೆಡಿ ಇದೆ, ಸೇಮ್ ಮನೆ.
ಸೆಕೆಂಡ್, ಥರ್ಡ್, ಫೋರ್ತ್ ಸರ್ ಮೂರು ಡ್ರಾ ತೆಗಿದೆ. ನೆಕ್ಸ್ಟ್ ಮೂರು ಡ್ರಾದಲ್ಲಿ ಮೂರು ಆ್ಯಕ್ಟಿವ್ ಉಂಟು, same Honda Activa. So next ಹತ್ತು ತೆಗಿದೆ ಸರ್, ಹತ್ತು ಗೋಲ್ಡ್ ರಿಂಗ್ ಉಂಟು.
ಅದೆಲ್ಲ ಒಂದೇ ದಿವಸ ತೆಗೆಯುವುದಾ?
ಒನ್ ಟೈಮ್ ಸೇಮ್ ಟೈಮ್ ತೆಗೆದು, ಸೇಮ್ ಟೈಮ್ ಹದಿನಾಲ್ಕು ಡ್ರಾಗೂ ತೆಗೆದು ಇಲ್ಲಿ ಮಾರ್ಚ್ ಒಂಬತ್ತಕ್ಕೆ ತೆಗಿತೇವೆ.
ಹಾಂ ಹಾಂ ಹಾಂ
ಇದು ಯಾವುದು ಬರೋದು ಸರ್, ನಿಮಗೆ ಒಂದು ವಾಟರ್ ಬಾಕ್ಸ್ ಸಿಗ್ತದೆ ತ್ರಿಬಲ್ ನೈನ್ ರುಪೀಸ್, triple nine triple nine.
ಹಾಂ ಅದು ಒಂದು ಸಾವಿರ ರೂಪಾಯಿ valuable. ಯಾವಾಗ ಮಾರ್ಚ್?
ಇದು ಮಾರ್ಚ್ ಒಂಬತ್ತಕ್ಕೆ ಡ್ರಾ ಸರ್, ಇದೆ ಪುರಭವನದಲ್ಲಿ ಪಬ್ಲಿಕ್ ಡ್ರಾ. ಇದರಲ್ಲಿ ಲಕ್ಕಿ ಬೇಕಂತಿಲ್ಲ, ಇದು ನಾವು ಕೊಡುದೆ
ಲಕ್ ಇಲ್ಲದವರಿಗೆ ಇದು ಸಿಗ್ತದೆ, ಲಕ್ ಇದ್ದವರಿಗೆ ಅದೆಲ್ಲ ಸಿಗ್ತದೆ.
ಸಿಗ್ತದೆ, ಅದ್ರಲ್ಲಿ ಲಕ್ಕಿದವರೆಗೆ ಅದು ಸಿಗ್ತದೆ.
ಅದೆಲ್ಲ ವೇಯಿಂಗ್ ಮಿಷಿನ್ಸ್ ನಮ್ಮ ಹತ್ರ ಇದೆ. ಮತ್ತು ನೋಟ್ ಕೌಂಟಿಂಗ್ ಮಿಷಿನ್ಸ್ ಇದೆ, ದುಡ್ಡು ಕೌಂಟ್ ಮಾಡೋದು, ಅದೆಲ್ಲ ತೂಕದ್ದು.
ಇದು ದುಡ್ಡು ಕೌಂಟ್ ಮಾಡುದು, ಇದು ತೂಕ ಚೆಕ್ ಮಾಡುದು.
ಪರ್ಸನಲ್ ವೇಯಿಂಗ್ ಇದೆ, ಅಂಗಡಿಗಳಿಗೆ ಇದೆ, ಮನೆಗಳಿಗೆ, ತೋಟದವರಿಗೆ ಎಲ್ಲರಿಗೂ ನಾವು ಸಪ್ಲೈ ಮಾಡಿ ಕೊಡ್ತೀವಿ. ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಮನೆಗಳಿಗೆ ಬಂದು ಸಪ್ಲೈ ನಾವು ಸರ್ವಿಸ್ ಮಾಡಿ ಕೊಡ್ತಾ ಇದ್ದೀವಿ. ಇಯರಿಗೆ ಬೇಕಿದ್ದರೆ ಎಕ್ಸ್ಚೇಂಜ್ ಮಾಡ್ತೀವಿ. ಸಪೋಸ್ ಜನತಾ ಸ್ಕೇಲ್ ಬಜಾರ್.
ನಿಮ್ಮದು ಇದು ಶಾಪ್
ಹೇಗಾಯ್ತಲ್ಲ ನೋಡಿ.
ತುಂಬ ಖುಷಿ ಆಯಿತು ನೋಡಲಿ ಎಲ್ಲ. ಕೆಲವೆಲ್ಲ ನೋಡದೆಲ್ಲ ನೋಡ್ತಾ ಇದ್ದೇವೆ, ಕೆಲವು ಒಳಗೆ ತುಂಬ ಹೋಗಿ ಬಂದಾಯಿತು. ಇನ್ನು ಸಹ ನೋಡಲಿಕ್ಕೆ ತುಂಬ ಉಂಟು.
ಇನ್ನು ಫ್ಯಾಮಿ ಫ್ಯಾಮಿಲಿಯನ್ನು ಕರ್ಕೊಂಡು ಬರ್ತೀರಾ ನೆಕ್ಸ್ಟ್?
ನೆಕ್ಸ್ಟ್ ನಾಲ್ದು ನಾಳ್ದು ಕರ್ಕೊಂಡು ಬರ್ಲಿಕ್ಕೆ ಉಂಟು.
ಚಂದದ ಮೀನಾ?
ಮೀನೆಲ್ಲ ಉಂಟು, ತೆಕೊಳ್ಬೋದು. ಹಾಂ ಹೌದು, ಮತ್ತು ಪದಾರ್ಥ ಮಾಡಿ ತಿನ್ಬೋದು, ಒಳ್ಳೆಯದು.
ಮೀನು ಕೊಂಡೋಗಿ ಪದಾರ್ಥ ಮಾಡಿ ತಿನ್ನಿ.
ಇವರಿಗೆ ಸಹ ಕೊಂಡೋಗಿ ಸ್ವಲ್ಪ.
ನೀವು ತಕೊಂಡ್ರಿ ಏನಾದ್ರು?
ಇಲ್ಲಪ್ಪ, ನಾವು ಸ್ವಲ್ಪ ಚಿಕ್ಕ ಅದೇ ನಾವು ತಿನ್ನುವುದಿಲ್ಲಲ್ಲ.
ನೀವು ಡೈಲಿ ಮೀನು ತಗೊಳ್ಲಿಕ್ಕೆ ಇಲ್ಲೇ ಬರುದಾ ಅಂತ? ನೋಡು,
ಸ್ವಲ್ಪ ಸ್ವಲ್ಪ ಬೆಲ್ಲ ಇದೆಲ್ಲ ತಗೊಂಡಿದ್ದೇವೆ ಮನೆಯಲ್ಲಿ ಟೀ ಎಲ್ಲ ಮಾಡಲಿಕ್ಕೆ. ಮತ್ತು ಆನಂತರ ಈಗ ಹೋಗುದು.
ಆ ಮೀನು ನೋಡಂತೆ, ಹಾವು ಹಾವಿನಾಗೆ ಉಂಟು. ಕೊಚ್ಚಿ
ಯಬ್ಬ, ಇದು ನೋಡಿ ಅಂತೆ ಎಷ್ಟು ಉದ್ದುಂಟು.
ಎಷ್ಟು ದೊಡ್ಡ ಇಷ್ಟೇ, ಅದರೊಳಗೆ ನಿಲ್ಲುವಷ್ಟುಂಟು. ಎಲ್ಲಿ ನಾವು ತಗೊಂಡೋಗೋಣ ಮನೆಗೆ.
ಅಲ್ಲಿ ಇರ್ಬೇಕು.
ಅದ್ರಲ್ಲಿ ಅದ್ರಲ್ಲಿ ಒಂದು ಹುಡುಗ ಮತ್ತು ಹುಡುಗಿ ಬೇಕು.
ಬೇಕಾ? ಅದು ಅವ್ರಿಗೆ ಗೊತ್ತಾಗ್ತದೆ.
ಅದ್ರಲ್ಲಿ ಗೊತ್ತಾಗ್ತದೆ ಹುಡುಗಿ ಯಾವ್ದು ಹುಡುಗ ಯಾವ್ದು ಅಂತ. ನಿಮ್ಮ ಕೈಯಲ್ಲಿ ತೆಗೆದ್ರೆ ಆಯ್ತು, ಅದನ್ನ ಹಾಗೆ ಅಡ್ಡ ಇಟ್ಟು ಅಷ್ಟೇ.
ಹ್ಮ್, ಕೈಯಲ್ಲಿ ತೆಗೀದ.
ಹಾ, ಕೈಯಲ್ಲಿ ತೆಗೆಯೋದು.
ನೋಡಿ.
ಮೀನಿಗೆ ಮೀನು ಹಿಡಿದ ಅಭ್ಯಾಸ ಉಂಟು.
ವೈಟ್ ಬೇಕಾ? ವೈಟ್ ಬೇಕಾ?
ಆಯ್ತು ಪಾಡ್ ನಾನ ಪೊನ್ನ ನಂಜು ಪೊನ್ನು ಮಾಡಲಿ.
ಆನ್ ಪಾಡಿನಿ.
ಇನ್ನು ಇದನ್ನು ನಾವು ದೊಡ್ಡದು ಮಾಡಿ ಸಾಕಿ ನಿಮಗೆ ಮರಿ ಮಾಡಿ ಕೊಡ್ತೇವೆ, ತಗೊಳ್ತೀರಲ್ಲ?
ಆಯ್ತಾಯ್ತು. ಪೈಪ್ ಗ್ಲಾಸ್ ಕ್ಲೀನ್ ಹಾಕೊಂಡು ಗ್ಲಾಸ್ಗೆ ಅಂಟೊಂದು
ಪೇಷಂಟ್ ಅದು,
ಅದಕ್ಕೆ ಗಾಳಿ ಬೇಕಲ್ವಾ, ಸ್ವಲ್ಪ ನೀರಿಡ್ಬೇಕು, ಮತ್ತೆ ಜಾಸ್ತಿ ಗಾಳಿ ಹಾಕ್ಬೇಕು ಅದಕ್ಕೆ.
ಗಾಳಿ ಅದು
ಹಾ,
ಫುಲ್ಲು ಬಿಡಿ. ಎಷ್ಟು ದಿವಸ ಬದುಕ್ತಾ ಇದರಲ್ಲಿ?
ಇದು ಟ್ವೆಂಟಿ ಫೋರ್ ಅವರ್ ಹೀಗೆ ಇಡಬೇಕು.
ಆಮೇಲೆ
ಆಮೇಲೆ ಚೇಂಜ್ ಮಾಡಬೇಕು, ಮತ್ತೆ ರೀ ಆಕ್ಸಿಜನ್ ಹಾಕ್ಬೇಕು, ನೀರು ಚೇಂಜ್ ಮಾಡಿ.
ನೀವೊಂದು ಐಡಿಯಾ ಮಾಡಿ, ಇವತ್ತು ರಾತ್ರಿನೇ ಹೋಗಿ ಅಲ್ಲಿ ಮೇಲೆ ಉಂಟು ಅಕ್ವೇರಿಯಂ, ರ್ಯಾಕಲ್ಲಿ ಉಂಟು.
ಹಾಂ ಹಾಂ
ಅದು ಮೋಸ್ಟ್ಲಿ ಸೈಡ್ ಹುಗ್ಗುದ ಅಂತ.
ಅದು ನೀನು ನೋಡ್ದಲ್ಲ ಮೀನು ತರಬಾರ್ದು ಅಂತ ಅವತ್ತು.
ಇಲ್ಲ, ಅಯ್ಯೋ ಮೀನು ಮೀನು ಇವತ್ತು ನಾನಿಲ್ಲ, ಅವತ್ತೆಲ್ಲ ಸತ್ತಿದೆ ಅಲ್ಲ ಅದು. ಇದು ನೋಡಿ,
ಆಗ್ತಾ ಉಂಟಾ?
ಹಾ, ಆಗ್ತಾ ಉಂಟು ನೋಡಿ.
ರೆಡಿ ಆಗ್ತಾ ಉಂಟು ಬಾಲ್ ಆಗ್ಲಿಕ್ಕೆ.
ಬೇಡ, ಅದು ಬಿಡಿ, ಅದು ಪಾಪ ನೋಡಿ ಅದು.
ಯಾಕೆ? ಇಲ್ಲ ಇಲ್ಲ, ಅದು ಒಂದು ಗಂಟೆ ಒಂದೂವರೆ ಗಂಟೆ ಎಲ್ಲ ಬದುಕ್ತದೆ.
ಅದು ಹಾಗೆ
ಸತ್ತಾಗಿರ್ತದೆ, ಸತ್ತಿರೋದಿಲ್ಲ ಅದು.
ಈಗ ನೀರಿಗೆ ಬಿಡಿ, ಹೇಗೆ ರಪ್ಪ ಆಗ್ತದೆ ನೋಡಿ. ಇದು ಮಲಗಿದೆಯಾ ಅಂತ.
ಇದು ಮತ್ಸ್ಯ ಕನ್ಯೆ ಅಲ್ಲ ಇದು.
ಇದು ಇಲ್ಲಿ ಎಲ್ಲಿ ಸಿಕ್ಕುದು?
ಅದು ಮೊನ್ನೆಯಿಂದ ಹೀಗೆ ಹೀಗೆ ಮಾಡಿ ಮಾಡಿ ಇವಾಗ ಹಾ ಈಗ ಆಗ್ತಾ ಉಂಟು. ಹಾ ನೋಡಿ,
ಅಷ್ಟೇಯಾ? ಫುಲ್ ಅಶ್
ಇನ್ನು ತುಂಬಾ ದೊಡ್ಡ ಆಗ್ತದೆ ಅದು.
ಅದರ ಕಣ್ಣೆಲ್ಲ ಪೋಳೆ ಪೋಳೆ ಆಗ್ತಾ ಉಂಟು.
ಇದು ಮಲಗಿದೆ ಈಗ, ಮಲಗಿದೆ ನೋಡಿ.
ಮಲಗಿದೆ, ಸತ್ತಿದೆ ಅದು. ಓ ದೇವರೇ.
ಅದಿದು ಕೈಗೆ ಸಿಗುದಿಲ್ಲ, ಜಾರದು.
ಹಾ ಹಾ.
ಕಾರ್ಕಳ ಎಣ್ಣೆ, ಇದು ಎಣ್ಣೆ ಹೊಳೆ,
ಅಲ್ಲಿ
ಆ ಅದೊಂದು ರಂಗಮಂದಿರ ಅಂತ ಬರುತ್ತೆ, ಗಣಪತಿ ಟೆಂಪಲ್ ಅಲ್ಲಿದ್ದ ಬರೀ ಸೈಡಲ್ಲಿ.
ಇದು ನಿಮ್ಮ ಇದ್ರದ್ದು ಶಾಪ್ ಇದೆ ಹೆಸರು?
ಮತ್ಸ್ಯಕನ್ಯಾ.
ಅಲ್ಲಿ ಎಲ್ಲ ತರದ್ದು ಮೀನು ಸಿಗ್ತದ?
ಹಾ, ಎಲ್ಲ ತರದ್ದು ಮೀನು, ಲವ್ ಬರ್ಡ್ಸ್ ಎಲ್ಲ ಸಿಗುತ್ತೆ.
ಗಿಳಿ ಸಿಗ್ತದ ಅಲ್ಲಿ?
ಹಾ, ಗಿಳಿ ಸಿಗುತ್ತೆ.
ಮಾತನಾಡುವ ಗಿಳಿ ಸಿಗ್ತದಾ?
ಮಾತಾಡುತ್ತಾ ಸಿಗುತ್ತೆ.
ಗಿಳಿ ನೋಡಿಯಾ?
ಹಾ, ಗಿಳಿ ನೋಡಿ.
ನೀನು ಬೇಕು ಅಂತ ಹೇಳ್ತಿದ್ಯಲ್ಲ.
ಗಿಳಿ ನಾಡಿದ್ದು ಹೋಗುವ ಏಪ್ರಿಲಲ್ಲಿ.
ಯೂಟ್ಯೂಬರ್ ಅಲ್ಲ? ಹಾ, ಇವರು ಇವರು ಮೇಡಮ್.
ಆಯ್ತು.
ಈಗ ಇದು ಸಹ ನಿಂತಿದೆ, ಇದು ಸಹ ನಿಂತಿದೆ, ಸಹ ನಿಂತಿದೆ. ಯಾರು ಯಾರು
ಎಂತಾಯ್ತು?
ಏನಿಲ್ಲ, ಅದೇ ನೆನಪಾಯ್ತು. ಫಸ್ಟ್ ಇವಳ್ದು ಎಷ್ಟು ಒಂದೂವರೆ ತಿಂಗಳದ ಇಂಜೆಕ್ಷನ್ ನೀವು ಕೊಟ್ಟದಂತ.
ನೀನು ಇಂಜೆಕ್ಷನ್ ಕೊಟ್ಟಿಯಲ್ಲ ಅದಕ್ಕೆ ಹೋಗುದು.
ಇರ್ಲಿಕ್ಕಿಲ್ಲ, ಅವಳಿಗೆ ಮರ್ತೋಗಿ ಅವಳಿಗೆ ಮರ್ತೋಗಿರ್ಬೋದು.
ಅವಳು ಇಂಜೆಕ್ಷನ್ ಕೊಟ್ಟದಕ್ಕೆ ಅವಳು ಹೋಗುದು.
ಬಾ ಹೋಗು ಹೋಗು.
ಏನ್ ಸರ್ ಅದು? ಇದು ತಲೆಗೆ ಹಾಕುದು. ಹಾ, ಓ ಲೈಟ್ ಎಲ್ಲ ಬರ್ತದಂತೆ ಪೂಜಾ. ಹಾಗೆ
ಇದಕ್ಕೆಷ್ಟು
ಒನ್ ಹಂಡ್ರೆಡ್, ಒಂದು ಹಂಡ್ರೆಡ್ ಅಲ್ಲ.
ಇದರಲ್ಲಿ ವಿಷಯ ಅಂತ ಇಲ್ಲ ಇದರಲ್ಲಿ. ಈಗ ಇಲ್ಲಿ ನೋಡಿ, ಈಗ ಇದರಲ್ಲಿ ಇದು ಬೇಸ್ ಮಾಡೆಲ್. ಸೊ ನಿಮಗೆ ಇದರಲ್ಲಿ ಫೀಚರ್ಸ್ ನೋಡಿ.
ಬೇಕಾ? ಇದು ಚಟ್ನಿ ಪುಡಿ ಬೇಕಾ?
ಈ ಚಟ್ನಿ ಪುಡಿ ಇದು ಬೆಳಿಗ್ಗೆ ದೋಸೆಗೆ ಮತ್ತೆ.
ಉಂಟು ಮಾತ್ರ ಅಲ್ಲಿ ಹಿಂದೆ ಹಿಂದೆ.
ಮತ್ತೆ ಎಲ್ಲ ಖಾಲಿ ಆಗ್ಬಿಡುತ್ತೆ. ಇಲ್ಲಿ ಸ್ಯಾಂಪಲ್ಗೆ ಒಂದು ಬಾಕ್ಸ್ ಖಾಲಿ ಆಗಿದೆ ಸರ್.